ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದು Hyundai i ten car ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು.
Model sir?
ಇದು ಎರಡು ಸಾವಿರದ ಒಂಬತ್ತು.
ಓನರು?
ಸೆಕೆಂಡ್.
ತೊಗೊಳೋರು ತರ್ಡಾ?
ಹೌದು.
ಓಕೆ, ರನ್ನಿಂಗ್ ಎಲ್ಲ ಎಷ್ಟು ಆಗೈತೆ ರೀ?
ಎಂಬತ್ತು ಪ್ಲಸ್ ಸರ್, ಎಂಬತ್ತು ಸಾವಿರ ಕಿಲೋಮೀಟ್ರ್ ಜಾಸ್ತಿ ಆಯಿತು. ಹ್ಞೂ, ಅಷ್ಟೇ ಅಷ್ಟೇ, ಓಡಲಿಲ್ಲ ಗಾಡಿ.
ಎಂಬತ್ತು ಸಾವಿರ ಅಷ್ಟೇ ಆಗಿದೆಯಾ? ಓಕೆ ಸರ್, ಮೀಟ್ರ್ ಎಲ್ಲ ಚಲ್ತಿಯಲ್ಲಿ ಇದೆಯಾ?
ಹೌದು ಹೌದು.
ಓಕೆ ಸರ್, ಟೈರ್ ಕಂಡೀಷನ್ ಹೆಂಗೈತೆ ರೀ?
ಎಲ್ಲ ಚೆನ್ನಾಗಿದೆ.
ಓಕೆ, ಸ್ಟೆಪ್ನಿ ಕೂಡ ಐದು ಟೈರ್ ಚೆನ್ನಾಗಿದೆಯಾ?
ಹೌದು ಸರ್.
ಓಕೆ, ಮತ್ತು ಗಾಡಿಗೆ ಇಂಜಿನ್ ಕಂಡೀಷನ್ನು, ಬಾಡಿ ಕಂಡೀಷನ್ ಎಲ್ಲ ಸರ್?
ಕ್ಲಿಯರ್ ಇದೆ, ಏನು ರಸ್ಟ್ ಗಿಸ್ಟ್ ಏನಿಲ್ಲ.
Okay, accident, repaint, dent, scratches, tinkering ಕೆಲಸ ಏನೂ ಇಲ್ವೇ ಇಲ್ವಾ?
ಏನಾಗಿಲ್ಲ ಏನಾಗಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ sir, F C, insurance?
F C running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಇಪ್ಪತ್ತೊಂಬತ್ತರವರೆಗೆ ಎಫ್ ಸಿ ಇದೆ.
ಹಾಂ.
ಇನ್ಸೂರೆನ್ಸು ಇದೆ.
ಓಕೆ ಸರ್.
ಹಾಗೆ ಮತ್ತು ಅದೇ ಕಾರಲ್ಲಿ A C, power steering, ನಾಲ್ಕು window, central locking, seat cover ಹೊಸ್ತಿದೆ, ಚೆನ್ನಾಗಿದೆ.
ಹಾಂ ಹಾಂ. okay. ಹ್ಞೂ. ಎಲ್ಲ ವರ್ಕಲ್ಲಿ ಇದೆಯಾ? A C, power steering, music system, central lock?
A C ಒಳ್ಳೆ ಕೂಲಿಂಗಲ್ಲಿದೆ, ಮ್ಯೂಸಿಕ್ ಸಿಸ್ಟಮ್ ವರ್ಕಿಂಗಲ್ಲಿದೆ, ಸೆಂಟ್ರಲ್ ಲಾಕ್ ವರ್ಕ್ ಆಗ್ತದೆ.
ಓಕೆ.
ಪವರ್ ವಿಂಡೋಸು ವರ್ಕ್ ಆಗ್ತದೆ. ಹಾಂ.
Power window?
ನಾಲ್ಕು ಸಹ ವರ್ಕ್ ಆಗ್ತದೆ ಅಂತ.
ಓಹೋ.
ಸರಿ ಉಂಟು.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಎಂತ ಮಾಡಿದ್ದೀರಾ?
ಏನಿಲ್ಲ, ಕಾರಿಂದ ಬರುವಂಥದ್ದೆಲ್ಲ ಹಾಗೆ ಉಂಟು. extra fitting.
Okay, petrol Petrol vehicle ಇವಾಗಿದು?
ಹೌದು, pure petrol.
Okay, mileage sir?
Mileage eighteen plus.
ಹಾಂ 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 ಓಕೆ ಸರ್, ಏನು ಹೇಳೋದ್ರಿ ಸರ್ ಇದಕ್ಕೆ ರೇಟ್ ಇವಾಗ ನೀವು?
ಈಗ rate two thirty five.
Two thirty five?
ಹೌದು.
ಓಕೆ, ಎರಡು ಲಕ್ಷದ ಮೂವತ್ತೈದು ಸಾವಿರ ಹೇಳಕತ್ತೀರ ಸರ್, ಕೊಡೋ ರೇಟು ನಮ್ಮ ಕಡೆಯಿಂದ ಬಂದವ್ರಿಗೆ?
ಇದು ಟೂ ಟ್ವೆಂಟಿ ಫೈವ್ಗೆ ಫೈನಲ್ ಸರ್.
ಟ್ವೆಂಟಿ ಫೈವ್ ಕೊಡ್ತೀರಾ?
ಹೌದು ಹೌದು.
ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಹೇಗೆ?
ಇಲ್ಲ sir, two twenty five.
Twenty ಫೈವ್ನೇ final sir, ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತಾ ಅಂತ ಅಲ್ಪ ಸ್ವಲ್ಪ ಆದರೂ?
ಅಲ್ಪ ಸ್ವಲ್ಪ ಆದರೆ ನೋಡುವ, ಮಾಡುವ.
ಓಕೆ, ತಮ್ಮ ಲೊಕೇಶ್ ಓಕೆ ತಮ್ಮ ಲೊಕೇಶನು?
ಇದು ಪುತ್ತೂರು ಟೌನ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಸರ್ ಆದಷ್ಟು.
ಆಯ್ತು.
Thank you.
Okay.